ಪತಿ ಶಿವ ಹರ ಮಹಾದೇವ್.
ಸದ್ಗುರು ಮಹಾರಾಜ್ ಕು ಸದ್ಗುರು Abbasali Thatha Maharaj ಕು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಜೈ. ಶಿವಾಯ ನಮಃ.
ನೀವು ತುಲಾಭಾರ ಮಾಡೋರು ಅರ್ಧ ಚಂದ್ರಾಕಾರ ಇರಬೇಕು. ಅಂದ್ರ ಆ ಕಡೆ ಹಿಂದವ್ರು ಕಾಣ್ತಾರ, ಮುಂದವ್ರು ಕಾಣ್ತಾರ. ಒಂದ್ಸಲ ಇದ್ದಪ್ಪ ಕಾಣಂಗಿಲ್ಲ. ಹಿಂದಕ್ಕೆ ಸರಿ ಅಮ್ಮ, ಆ ತಂಗಿಯರನ್ನ ಮುಂದಕ್ಕೆ ಬಿಡ್ರಿ, ಆ ಹುಡುಗನ ಬಿಡು. ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು Abbasali Thatha Maharaj ಕು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್.
ಸದ್ಗುರು ಮಹಾರಾಜ್ ಕು ಸದ್ಗುರು Abbasali Thatha Maharaj ಕು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು ಸಕಲ ಸಾಧು ಸಂತ ಮಹಾರಾಜ್ ಕು ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಜೈ. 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 ಒಂದು ನೂರ ನಲವತ್ತೊಂಬತ್ತನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿರುವಂತಹ ದಂಪತಿಗಳಿಗೂ ಹಾಗೂ ಅವರ ಕುಟುಂಬ ವರ್ಗವು, ಅವರ ಪರಿವಾರವು, ಅವರ ಬಂಧು ಬಳಗವು, ಅವರೆಲ್ಲರಿಗೆ ಆ ಭಗವಂತನು ಆ ಮೈ ಮಹಿಮನೂ ಆಗಿರ್ತಕ್ಕಂಥ ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನವರು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಪರಮ ಪೂಜ್ಯ ಗುರುವರ್ಯರು ಹೂವಿನ ಮಾಲೆ ಹಾಕುವುದರ ಮೂಲಕ ಆಶೀರ್ವಚನ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ಒಂದು ನೂರ ನಲವತ್ತೊಂಬತ್ತನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿರುವಂತಹ ಪೂಜ್ಯ ದಂಪತಿಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು.
ಜೈ ಮಂಗಲ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್. ಒಂದು ನೂರ ಐವತ್ತು ಹಾಗೂ ಒಂದು ನೂರ ಐವತ್ತೊಂದು.
ಅವರು ಮುಂದ ರೆಡಿಯಾಗಿರ್ಬೇಕು ತಮ್ಮ ಪೂಜೆ ಸಾಮ. ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಸದ್ಗುರು ಮಹಾರಾಜ್ ಕಿ, ಸದ್ಗುರು ಅಬ್ಬಾಸ್ ಅಲಿ ತಾತ್ ಮಹಾರಾಜ್ ಕಿ, ಪರಮ ಪೂಜ್ಯ ಭಾವೈಕ್ಯತೆ ರತ್ನ ಗಫೂರ್ ತಾತ್ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಪೂಜೆ ಕಾರ್ಯಕ್ರಮ ಮಾಡ್ತಕ್ಕಂಥ ತಾಯಿ.